ಆತ್ಮೀಯ ಸ್ಪರ್ಧಾರ್ಥಿಗಳಿಗೆ RP Info 99 YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ರೇಣುಕಾ ಪ್ರಸಾದ್. ಇಂದಿನ ತರಗತಿಯಲ್ಲಿ ನಾವು 6ನೇ ತರಗತಿಯ ಸಮಾಜ ವಿಜ್ಞಾನ ಪಠ್ಯಕ್ರಮದಲ್ಲಿ ಬರ್ತಕ್ಕಂಥ 5ನೇ ಅಧ್ಯಾಯ ದಕ್ಷಿಣ ಭಾರತದ ರಾಜ ಮನೆತನಗಳಲ್ಲಿ ಪ್ರಮುಖವಾದ ಮನೆತನವೆಂದರೆ ಬನವಾಸಿಯ ಕದಂಬರು ಎಂಬ ಪಾಠದ ಕುರಿತು ಇಂದಿನ ತರಗತಿಯಲ್ಲಿ ಅಧ್ಯಯನ ಮಾಡೋಣ. ಇಲ್ಲಿ ಬನವಾಸಿಯ ಕದಂಬರು ಎಂದರೆ ಬಹಳಷ್ಟು ಮಾಹಿತಿನೇ ಕಂಡು ಬರ್ತಕ್ಕಂಥದ್ದು. ನಾನು ಈ ಸ್ಲೈಡಲ್ಲಿ ಏನಕ್ಕಪ್ಪ ಸ್ವಲ್ಪ ಮಾಹಿತಿಯನ್ನು ಕೊಟ್ಟಿದ್ದೇನೆ ಅಂತಂದರೆ, 6ನೇ ತರಗತಿಯಲ್ಲಿ ಎಷ್ಟು ಮಾಹಿತಿ ಇದೆಯೋ ಅಷ್ಟೇ ಆಗ್ತಾಯಿದ್ದೇನೆ. ಇನ್ನು ನಾವು ಮುಂದಿನ ತರಗತಿ ಅಂದರೆ 8, 9, 10 PUC ಲೆವೆಲಲ್ಲಿ ಓದಾಗೆಲ್ಲ ಈ ಬನವಾಸಿಯ ಕದಂಬರ ಕುರಿತು ಹೆಚ್ಚಿನ ಮಾಹಿತಿ ನಮಗೆ ಅಲ್ಲಿ ಸಿಗುತ್ತದೆ. ನಾನೇನಪ್ಪ ಅಂದರೆ ಒಂದು ಪಾಠದಲ್ಲಿ ಎಷ್ಟು ಮಾಹಿತಿ ಇದೆ, ಅದರಲ್ಲಿ ಯಾವುದು ಇಂಪಾರ್ಟೆಂಟು ಅಷ್ಟನ್ನೇ ಮಾತ್ರ PPT ಮಾಡಿ ಅದನ್ನು ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ನೀವು ಕೇಳ್ಬೋದು, ಬನವಾಸಿ ಕದಂಬರ ಕುರಿತು ಇನ್ನೂ ಹೆಚ್ಚಿನ ಮಾಹಿತಿ ಇದೆ, ಈಗ ಇವರು ಸ್ಕಿಪ್ ಮಾಡಿಬಿಟ್ಟಿದ್ದಾರೆ ವಿಡಿಯೋದಲ್ಲಿ ನಿಮ್ಗೆ ಅನಿಸ್ಬೋದು. ಬಟ್ ನಾನು 6ನೇ ತರಗತಿಯಲ್ಲಿ ಎಷ್ಟು ಮಾಹಿತಿ ಇದೆಯೋ ಅಷ್ಟೇ ಮಾಹಿತಿಯನ್ನು ಮಾತ್ರ ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ಈ ವಿಡಿಯೋ ಅಂತಲ್ಲ, ಎಲ್ಲ ವಿಡಿಯೋಗಳು ಆ ತರಗತಿಯಲ್ಲಿ ಏನೇನು ಮಾಹಿತಿ ಇದೆ ಅಷ್ಟೇ ಮಾತ್ರ ಈ ವಿಡಿಯೋದಲ್ಲಿ ಹೇಳ್ತಕ್ಕಂಥದ್ದು. ನಂತರ 9, 10ನೇ ತರಗತಿಯಲ್ಲಿ ಮತ್ತು ಬನವಾಸಿ ಕದಂಬರ ಕುರಿತು ಹೆಚ್ಚಿನ ಮಾಹಿತಿ ಬರ್ತದೆ. ಆವಾಗ ನಾನು ಆ 9ನೇ ತರಗತಿ ವಿಡಿಯೋ ಮಾಡ್ತಲ್ಲ, ಅಲ್ಲಿ ಮತ್ತೆ ಇನ್ನು ಹೆಚ್ಚಿನ ಮಾಹಿತಿಯನ್ನು ನಿಮಗೆ ವಿಡಿಯೋದಲ್ಲಿ ಹಾಕಿರ್ತೀನಿ. ಯಾರು ಮಾಹಿತಿಯನ್ನು ಬಿಟ್ಟರಂತನೂ ನಿಮ್ಗೆ ಅನಿಸ್ಬಾರ್ದು. ಅಂದರೆ ಟೆಕ್ಸ್ಟ್ ಬುಕ್ಕಲ್ಲಿ ಏನೈತೋ ಅದು ನಿಮಗೆ ಹೇಳ್ತಾ ಇದ್ದೀನಿ. ಓಕೆನಾ? ಸರಿ, ಇನ್ನು ತರಗತಿ ಬನವಾಸಿಯ ಕದಂಬರು. ಕದಂಬ ವಂಶದ ಸ್ಥಾಪಕ ಮಯೂರ ಶರ್ಮ. ಅವನ ಮನೆಯ ಬಳಿ ಕದಂಬ ವೃಕ್ಷವಿದ್ದ ಕಾರಣ ಅವನ ವಂಶ ಕದಂಬ ಎಂದಾಯಿತು. ಮಯೂರ ಶರ್ಮನು ಕದಂಬ ವಂಶದ ಸ್ಥಾಪಕ ಹಾಗೂ ಪ್ರಸಿದ್ಧ ರಾಜ. ಕದಂಬರ ರಾಜಧಾನಿ ಉತ್ತರ ಕನ್ನಡ ಜಿಲ್ಲೆಯ ಬನವಾಸಿ. ಅವರ ಲಾಂಛನ ಸಿಂಹ. ಕದಂಬರ ಕಾಲದಲ್ಲಿ ಪ್ರಾಕೃತ, ಸಂಸ್ಕೃತ ಮತ್ತು ಕನ್ನಡ ಭಾಷೆಗಳು ಪ್ರಚಲಿತದಲ್ಲಿದ್ದವು. ಪ್ರಾರಂಭದಲ್ಲಿ ಪ್ರಾಕೃತ ಭಾಷೆ, ಆನಂತರ ಸಂಸ್ಕೃತ ಭಾಷೆಯು ಹೆಚ್ಚಿನ ಮಾನ್ಯತೆಯನ್ನು ಕದಂಬರ ಕಾಲದಲ್ಲಿ ಪಡೆದುಕೊಂಡಿತ್ತು. ಸಂಸ್ಕೃತವು ಆಸ್ಥಾನದ ಭಾಷೆಯಾಗಿದ್ದು ಶಿಕ್ಷಣದಲ್ಲಿ ಅದರ ಬಳಕೆ ಹೆಚ್ಚಿನ ಪ್ರಮಾಣದಲ್ಲಿತ್ತು. ಮುಂದೆ ಕನ್ನಡ ಭಾಷೆಗೆ ಹೆಚ್ಚಿನ ಮಾನ್ಯತೆ ಕದಂಬರ ಕಾಲದಲ್ಲಿ ದೊರೆಯಿತು. ಹಾಸನ ಜಿಲ್ಲೆಯ ಹಲ್ಮಡಿ ಗ್ರಾಮದಲ್ಲಿ ಕದಂಬರ ಕಾಲದ ಶಾಸನವೊಂದು ಕನ್ನಡ ಭಾಷೆ ಹಾಗೂ ಲಿಪಿಯಲ್ಲಿದೆ. ಇದು ಕನ್ನಡದ ಶಾಸನಗಳಲ್ಲೇ ಅತಿ ಪ್ರಾಚೀನವಾದಂತಹ ಶಾಸನವಾಗಿದೆ. ಶಿವಮೊಗ್ಗ ಜಿಲ್ಲೆಯ ತಾಳಗುಂದ ಎಂಬಲ್ಲಿ ಕದಂಬರ ಕಾಲದ ಸಂಸ್ಕೃತ ಶಾಸನವೊಂದು ಕೂಡ ದೊರಕಿದೆ. ಇದನ್ನು ಕುಬ್ಜ ಎಂಬ ಕವಿಯು ರಚಿಸಿದ. ಕರ್ನಾಟಕದ ಸಂಸ್ಕೃತ ಕವಿಗಳಲ್ಲಿ ಕುಬ್ಜನು ಅತಿ ಪ್ರಾಚೀನವಾದಂತಹ ವಿದ್ವಾಂಸರಲ್ಲಿ ಪ್ರಮುಖನಾಗಿದ್ದನು. ತಾಳಗುಂದ ಶಾಸನವು ಕರ್ನಾಟಕದಲ್ಲಿ ದೊರೆತಿರುವ ಪ್ರಥಮ ಸಂಸ್ಕೃತ ಶಾಸನವಾಗಿದೆ. ಕದಂಬರು ಕರ್ನಾಟಕದ ವಾಸ್ತುಶಿಲ್ಪ ಮತ್ತು ಮೂರ್ತಿಶಿಲ್ಪಕ್ಕೆ ವಿಶೇಷ ಕೊಡುಗೆಗಳನ್ನು ನೀಡಿದ್ದಾರೆ. ಅವರು ಬನವಾಸಿಯಲ್ಲಿ ಅನೇಕ ದೇವಾಲಯಗಳನ್ನು ನಿರ್ಮಿಸಿದರು. ಅದರಲ್ಲಿ ಮಧುಕೇಶ್ವರ ಇಲ್ಲಿನ ಮುಖ್ಯವಾದ ದೇವಾಲಯವಾಗಿದೆ. ಮಧುಕೇಶ್ವರ ಕದಂಬ ಅರಸರ ಆರಾಧಿಸುತ್ತಿದ್ದ ಪ್ರಮುಖ ದೇವರು. ಬನವಾಸಿಯಲ್ಲಿ ಮನಸೆಳೆಯುವ ಪರಶುರಾಮನ ಮೂರ್ತಿಶಿಲ್ಪವು ಕೂಡ ಕಂಡುಬರುತ್ತದೆ. ಇಲ್ಲಿ ನಾವು ಪ್ರಮುಖ ಎರಡು ಶಾಸನಗಳನ್ನು ಸ್ಪರ್ಧಾತ್ಮಕ ಪರೀಕ್ಷೆಯನ್ನು ಗಮನದಲ್ಲಿಟ್ಟುಕೊಂಡು ಅವುಗಳನ್ನು ನೆನಪಿನಲ್ಲಿಟ್ಟುಕೊಳ್ಬೇಕು. ಒಂದು ಹಲ್ಮಿಡಿ ಶಾಸನ, ಇದು ಕನ್ನಡದಲ್ಲಿ ದೊರೆತಕ್ಕಂಥ ಕನ್ನಡದ ಮೊಟ್ಟ ಮೊದಲ ಶಾಸನ ಅಂತ ಕರಿತೀವಿ. ಅದೇ ರೀತಿ ಕರ್ನಾಟಕದಲ್ಲಿ ದೊರೆತಿರುವ ಮೊಟ್ಟ ಮೊದಲ ಸಂಸ್ಕೃತ ಶಾಸನ ಅಂದರೆ ತಾಳಗುಂದ. ಇವೆರಡು ನೆನಪಿರಬೇಕು. ಕರ್ನಾಟಕದಲ್ಲಿ ದೊರೆತಿರುವ ಮೊಟ್ಟ ಮೊದಲ ಸಂಸ್ಕೃತ ಶಾಸನ ಅಂದರೆ ತಾಳಗುಂದ ಶಾಸನ. ಅದೇ ರೀತಿ ಕರ್ನಾಟಕದಲ್ಲಿ ದೊರೆತಿರುವ ಮೊದಲ ಶಾಸನ ಅಂದರೆ ಅದು ಹಲ್ಮಿಡಿ ಶಾಸನ. ಇವುಗಳಲ್ಲಿ ನಾವು ಅದು ಕನ್ಫ್ಯೂಸ್ ಆಗ್ತದೆ. ಆದ್ದರಿಂದ ಅವೆರಡು ಮೊಟ್ಟ ಮೊದಲೇ, ಬಟ್ ಅದು ಕನ್ನಡದಲ್ಲಿ ಹಲ್ಮಿಡಿ ಎಂಬುದು ಕನ್ನಡ ಭಾಷೆಯಲ್ಲಿ, ನಂತರ ತಾಳಗುಂದ ಎಂಬುದು ಸಂಸ್ಕೃತ ಭಾಷೆಯಲ್ಲಿ. ಇವುಗಳನ್ನು ನಾವು ಮುಖ್ಯವಾಗಿ ಗಮನದಲ್ಲಿ ಇಟ್ಕೊಳ್ತಕ್ಕಂಥದ್ದು.